ज्योतिष्कृतं त्वा साधयामि ज्योतिष्मितं त्वा साधयामि भास्वतीं त्वा साधयामि ज्वलन्तीं त्वा साधयामि मन्मला भवन्तीं त्वा साधयामि दीप्यमानां त्वा साधयामि रोचमानां त्वा साधयामि यजस्रां त्वा साधयामि बृहज्योतिषं त्वा साधयामि बोधयन्तीं त्वा साधयामि जाग्रतीं त्वा साधयामि।
ಹರಿಯದೆ ತೆಗಿಬೇಕು ಅಂತ.
ಯಾರು ದೇಶಕ್ಕಾಗಿ ತಮ್ಮ ಜೀವನವನ್ನು ಮುಡಿಪಾಗಿಡ್ತಾರೋ ಅವರಿಗಿಂತಲೂ ಶ್ರೇಷ್ಠರಿನ್ಯಾರೂ ಇಲ್ಲ. ಆ ರೀತಿಯಾಗಿ 33 ವರ್ಷಗಳ ಕಾಲ ಸತತವಾಗಿ ಪ್ರಚಾರಕರಾಗಿ ಸಂಘದಲ್ಲಿ ಕಾರ್ಯವನ್ನು ನಿರ್ವಹಣೆ ಮಾಡಿದರು. ಜಾರ್ಖಂಡ್ ಮತ್ತು ಬಿಹಾರ್ ರಾಜ್ಯಗಳಲ್ಲಿ 8 ವರ್ಷಗಳ ಕಾಲ ಕಾರ್ಯನಿರ್ವಹಣೆಯನ್ನು ಮಾಡಿ ಕುಟುಂಬ ಪ್ರಮೋದಿನಿ ಹುಬ್ಬಳ್ಳಿಯಲ್ಲಿ ಇವರು ವಾಸವಾಗಿದ್ದರು. ಕರ್ನಾಟಕದ ಜವಾಬ್ದಾರಿಯನ್ನ ಹೊತ್ತು ಅದನ್ನ ಅತ್ಯಂತ ಯಶಸ್ವಿಯಾಗಿ ಸದೃಶಾರಂಭ ಆರಂಭ ಸದೃಶೋದಯ ಎಂಬಂತೆ ಅವರ ವ್ಯಕ್ತಿತ್ವ, ಅವರ ನಿಲುವು, ಅವರ ಮಾತು ಅವರ ಕಾರ್ಯವನ್ನ ಸ್ವತಃ ಪರಿಚಯ ಮಾಡಿಕೊಡುತ್ತೆ. ಈ ಮಾತುಗಳು ಅದಕ್ಕೆ ಟಿಪ್ಪಣಿ ಇದ್ದ ಹಾಗೆ ಅಷ್ಟೇ.
ಆದರಣೀಯರಾದ ಶ್ರೀಯುತ ನಾಗರಾಜರಾಯ್ ಅವರೇ, ಸನ್ಮಾನ್ಯ ಪ್ರಾಂಶುಪಾಲರೇ, ವೇದಿಕೆಯ ಮೇಲೆ ಹಾಗೂ ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಿರುವ ಎಲ್ಲ ಹಿರಿಯರೇ, ತಾಯಂದಿರೇ, ಶಬ್ದ ಒಂದು, ಅರ್ಥ ಒಂದಕ್ಕಿಂತ ಹೆಚ್ಚು. ಅನೇಕ ಲೋಕಾರ್ಪಣೆ ಕಾರ್ಯಕ್ರಮಗಳಲ್ಲಿ ನಾವು ನೋಡಿದ್ದೀವಿ.
ಸುತ್ತಿರ್ತಾರೆ. ಯಾವುದನ್ನು ಲೋಕಾರ್ಪಣೆ ಮಾಡಬೇಕು ಅದನ್ನ ಬಟ್ಟೆಯಿಂದಲೋ ಕಾಗದದಿಂದಲೋ ಸುತ್ತಿರ್ತಾರೆ. ಆಮೇಲೆ ಅದನ್ನು ಪರ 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 ಅಂತ ಹರಿದು ಹಾಕ್ತಾರೆ. ಅದು ಒಂದು ಅರ್ಥ. ಇನ್ನೊಂದು, ಎಲ್ಲೋ ಗಂಗೋತ್ರಿಯಲ್ಲಿ ಹುಟ್ಟಿ ಸಾವಿರಾರು ಮೈಲಿಗಳವರೆಗೆ ನಿರಂತರವಾಗಿ ಮುಂದುವರೆದುಕೊಂಡು ಹೋಗಿ ಆಮೇಲೆ ತನಗಿಂತ ದೊಡ್ಡದಾದ ಸಾಗರದಲ್ಲಿ ಒಂದಾಗಿ ಸಾರ್ಥಕತೆಯ ಅನುಭವ ಪಡೆಯುವ ಗಂಗಾ ನದಿ ಹರಿಯುವುದು. ಈ ಕಾರ್ಯಕ್ರಮದಲ್ಲಿ ಹರಿಯಬಾರದು ಅನ್ನೋದಿತ್ತು, ಆ ರೀತಿ ವ್ಯವಸ್ಥೆ ಮಾಡಿಲ್ಲ. ಅದಕ್ಕೆ ನಿಮಗೆ ವಿಶೇಷವಾದಂಥ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಇನ್ನು ಕಳೆದ 54 ವರ್ಷಗಳಿಂದ ಸುಧರ್ಮ ಹರಿದುಕೊಂಡೇ ಬರ್ತಾ ಇದೆ. ಅದಕ್ಕಿಂತ ದೊಡ್ಡದಾದ ಇನ್ಯಾವುದಾದ್ರೂ ಇದೇ ರೀತಿ ಉಪಕ್ರಮ ಈ ದೇಶದಲ್ಲಿ ಪ್ರಾರಂಭ ಆದರೆ ಅದರಲ್ಲಿ ಇದು ವಿಲೀನವಾಗಲಿ ಅಂತ ನಾನು ಹಾರೈಸ್ತೀನಿ. ಅದುವರೆಗೂ ನಿರಂತರವಾಗಿ ಹರಿಯುವುದೇ ಇದರ ಧರ್ಮ. ಒಂದು ವಿಷಯವನ್ನು ಮೊದಲು ಪ್ರಸ್ತಾಪ ಮಾಡಿಬಿಡ್ತೀನಿ. 6 ದಿನಗಳ ಹಿಂದೆ ನನ್ನ ಕೇಂದ್ರವಾದ ಹುಬ್ಬಳ್ಳಿಯಲ್ಲಿ ನನಗೆ ಇದ್ದಕ್ಕಿದ್ದಂತೆ ತಕ್ಷಣ ವಾಸಿ ಆಗದಿರುವಂತಹ ಒಂದು ಅಸ್ವಸ್ಥತೆ ಉಂಟಾಯಿತು. ಪ್ರಯಾಣ ಮಾಡೋದು ಅಸಂಭವ ಅಂತ ಅನಿಸಿತ್ತು. ಆಗ ಒಂದ್ಸಲ ದೂರವಾಣಿಲಿ ಹೇಳ್ಬಿಡೋಣ ಅಂತ ಅನ್ನಿಸ್ತು. ಆಮೇಲೆ ಹೇಳಿದ್ರೆ ನಾನು ದೊಡ್ಡ ಅಪರಾಧ ಮಾಡಿದಾಗತ್ತೆ ಅಂತ ಅನ್ನಿಸ್ತು. ಸುಧರ್ಮ ಭಗವಂತನ ಕಾರ್ಯ ಮಾಡ್ತಾ ಇದೆ. ನಾವು ಸಂಘ ಕಾರ್ಯವನ್ನು ಭಗವಂತನ ಕಾರ್ಯ ಅಂತ ಅನ್ಕೊಂಡಿದ್ದೀವಿ. ಈ ಕಾರ್ಯ ಮಾಡ್ತಾ ಮಾಡ್ತಾನೆ ಈ ದೇಹ ಬಿದ್ದೋಗ್ಲಿ ಅನ್ನೋ ಪ್ರಾರ್ಥನೆ ನಾವು ಮಾಡ್ತೀವಿ. ಈ ನಾನು ಹೇಳಿದಂಥ 4 ಸಾಲುಗಳಲ್ಲಿ ಅದೇ ತಾತ್ಪರ್ಯ ಇದೆ. ಪತತ್ವೇಷ ಕಾಯೋ ನಮಸ್ತೆ ನಮಸ್ತೆ. ನಾನು ಹೋಗಿ ಬರೋಣ ಅಂತ ಅನ್ನಿಸ್ತು. ಇನ್ನು ಶ್ರೀಮತಿ ಜಯಲಕ್ಷ್ಮಿ ಅಪ್ಪ ಶ್ರೀನಿವಾಸ ಅಯ್ಯಂಗಾರು 1950ರ ದಶಕದಿಂದ ಆತ್ಮೀಯರು ಅಂತ ನಾನು ಹೇಳೋದಿಲ್ಲ, ಯಾಕೆಂದ್ರೆ ನನಗಿಂತ ಹಿರಿಯರವರು. ಆದರೆ ಅವರ ಆತ್ಮೀಯತೆಗೆ ಪಾತ್ರನಾಗಿದ್ದಂಥ ಹಲವು ಸ್ವಯಂ ಸೇವಕರ ಪೈಕಿ ನಾನೂ ಒಬ್ಬ. ಮೊತ್ತ ಮೊದಲ ಬೆಂಗಳೂರು ಮಹಾನಗರದ ಕಾರ್ಪೊರೇಷನ್ನಿನ ಜನಸಂಘದ ಸದಸ್ಯರಾಗಿ ಗೆದ್ದವರು ಶ್ರೀನಿವಾಸ ಅಯ್ಯಂಗಾರರು. ಆಗ ವಿಕ್ರಮದಲ್ಲಿ ದೀಪಕ್ ವಾಲಾ ಜೀತ್ ಗಯಾ ಅಂತ ಒಂದು ಸುದ್ದಿ ಬಂದಿದ್ದು ಈಗಲೂ ನಾನು ಓದ್ತಾ ಇದ್ದೀನೇನೋ ಅಂತ ನನಗೆ ಅನ್ಸತ್ತೆ. ಆ ದಿನಗಳಿಂದನೂ ಒಂದು ಧ್ಯೇಯಕ್ಕೋಸ್ಕರವೇ ಬದುಕಿದವರು.
ಈ 90ರ ವಯಸ್ಸಿನಲ್ಲಿ, ಇದು ಇಳಿ ವಯಸ್ಸು ಅಂತ ಅನೇಕರು ಹೇಳ್ತಾರೆ. ವಯಸ್ಸು ಇಳಿಯೋದಿಲ್ಲ, ಅದು ಏರ್ತಾ ಹೋಗುತ್ತೆ, ಮನುಷ್ಯ ಇಳಿತಾ ಹೋಗ್ತಾನೆ. ಆದರೆ ಅವ್ರು ಇಳಿದೇ ಇಲ್ಲ. ಅವರ ಜೀವನೋತ್ಸಾಹ ಅದು ಬತ್ತುವುದೇ ಇಲ್ಲ ಅಂತ ಅನ್ನಿಸ್ತಾ ಇದೆ. ಎಷ್ಟು ಸಲ ನನಗೆ ದೂರವಾಣಿ ಮಾಡ್ತಾ ಇರ್ತಾರೆ, ಕೇಂದ್ರದಲ್ಲಿ ಹೀಗಾದ್ರೆ ಒಳ್ಳೇದು, ಹಾಗಾಯ್ತಲ್ಲ ಯಾಕೆ, ಅಡ್ವಾಣಿಯವರಿಗೆ ಯಾಕೆ ಆಮಂತ್ರಣ ಕೊಡ್ತಾ ಇಲ್ಲ? ಅಯ್ಯಂಗಾರ್ರೆ ಅಡ್ವಾಣಿಯವರಿಗೆ ಆಮಂತ್ರಣ ಕೊಟ್ಟೇ ಕೊಡ್ತಾರೆ, ನೀವೇನು ಚಿಂತೆ ಮಾಡಬೇಡಿ. ಯಾವುದಕ್ಕೆ ಅಂತ ನಿಮಗೆಲ್ಲ ಗೊತ್ತೇ ಇರ್ತಲ್ಲ, ಅದಕ್ಕೆ ನಾನು ಹೇಳಲಿಲ್ಲ.
ರಾಮ ಮಂದಿರ.
ರಾಮ ಮಂದಿರ. ಆಮೇಲೆ ಮೊನ್ನೆ ದೂರವಾಣಿ ಮಾಡಿ ಬಹಳ ಸಂತೋಷ ಆಯಿತು ಅಂತಂದ್ರು, ಅಡ್ವಾಣಿಯವರಿಗೆ ಆಮಂತ್ರಣ ಕೊಟ್ಟಿದ್ದಾರೆ. ಇವತ್ತಿಗೂ ಸಹ ರಾಷ್ಟ್ರ ಜೀವನದ ಆಗು ಹೋಗುಗಳ ಬಗ್ಗೆ ಜೀವಂತ ಉತ್ಸಾಹ ಇಟ್ಕೊಂಡಿರ್ತಕ್ಕಂಥ ವ್ಯಕ್ತಿ ಅವರ ಮಗಳು ನಡೆಸ್ತಾ ಇದ್ದಾರೆ. ಈಗ ಪತ್ರಿಕೋದ್ಯಮದ ಹಾಗೆ ನಡೆಸ್ತಾ ಇಲ್ಲ, ಸುಧರ್ಮ, ತನ್ನ ಧರ್ಮ ಅಂತ ಅನ್ಕೊಂಡು ನಡೆಸ್ತಾ ಇದ್ದಾರೆ. ಕೈ ಹಿಡಿದವನು ಇವಳನ್ನ ಬಿಟ್ಟು ಹೋದ್ಮೇಲೆ ಅವ ನಡೆಸ್ತಾ ಇದ್ದಂಥ ಪತ್ರಿಕೆ ಮಾತ್ರ ಕೈ ಬಿಡಬಾರದು. ಏನು ಬದ್ಧತೆ! 54 ವರ್ಷಗಳ ಕಾಲ ನಿರಂತರವಾಗಿ ನಡೆಯೋದು ಅಂದ್ರೆ ಏನು? ಸೊ ಇಂಥ ಒಂದು ಧರ್ಮ ಪಾಲನೆ ಮಾಡ್ತಾ ಇರ್ತಕ್ಕಂಥ ಇವರ ಕಾರ್ಯಕ್ರಮಕ್ಕೆ ಬರ್ತೀನಿ ಅಂತ ಮಾತು ಕೊಟ್ಟ ಮೇಲೆ, ಇದು ದೇವರ ಕಾರ್ಯ ಅನ್ಕೊಂಡ್ಮೇಲೆ ದೇವರ ಮೇಲೆ ಜವಾಬ್ದಾರಿ ಬಿಟ್ಟೆ, ಹೋಗೋ ಹಾಗೆ ಆಗಲಿ, ನಿನ್ನ ಇಚ್ಛೆ ಇದ್ರೆ, ಇಲ್ಲದೆ ಹೋದ್ರೆ ಇಲ್ಲ. ಕಾರ್ಯಾಲಯದ ಬಂಧುಗಳ ಆಗ್ರಹದಿಂದ ಇಬ್ಬರು ಸಹಾಯಕರನ್ನ ಜೊತೆಗೆ ಇಟ್ಕೊಂಡು ಹುಬ್ಬಳ್ಳಿಯಿಂದ ಬೆಂಗಳೂರು ಮಾರ್ಗವಾಗಿ ಕಾರಿನಲ್ಲಿ ಪ್ರಯಾಣ ಮಾಡ್ಕೊಂಡು ಬಂದೆ. ಈಗ ನನ್ನ ಮಾತು ಕೇಳ್ತಾ ನಿಮಗೆಲ್ಲ ಅನ್ನಿಸ್ತಾ ಇರ್ಬೋದು, ರಾಮಣ್ಣವರು ಉತ್ಪ್ರೇಕ್ಷೆ ಮಾಡ್ತಾ ಇದ್ದಾರೇನೋ ಅಂತ. ಆದರೆ ದೇವರು ನನಗೆ ಕೊಟ್ಟಂಥ ಧ್ವನಿಯನ್ನ ಇನ್ನೂ ಕಿತ್ಕೊಂಡಿಲ್ಲ. ನನ್ನ ಕಾರ್ಯ ನೀನು ಮಾಡ್ತಾ ಇದೀಯಾ, ಎಲ್ಲಿವರೆಗೂ ನೀನು ಸ್ವಂತಕ್ಕೆ ಅಪೇಕ್ಷೆ ಇಲ್ಲದೆ ಮಾಡ್ತಾ ಇರ್ತೀಯೋ ಅಲ್ಲಿವರೆಗೂ ಈ ಧ್ವನಿ ನಿನಗಿರುತ್ತೆ ಅಂತ ನನಗೆ ಆಶ್ವಾಸನೆ, ಗ್ಯಾರಂಟಿ ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತನಾಡತಕ್ಕಂತಹ ಒಂದು ಚೈತನ್ಯ ನನ್ನಲ್ಲಿದೆ. ಎಲ್ಲ ಹಿರಿಯರಲ್ಲೂ ಕೈ ಮುಗಿದು ಮೊದಲೇ ನಿವೇದನೆ ಮಾಡ್ಕೊಳ್ತೀನಿ, ಇವತ್ತು ರಾತ್ರಿಯೇ ಹುಬ್ಬಳ್ಳಿನಲ್ಲಿ ನಾನು ಇರಬೇಕು. ಅದಕ್ಕಾಗಿ ನನ್ನ ಮಾತುಗಳು ಮುಗಿದ ಮೇಲೆ ನಿಮ್ಮೆಲ್ಲರ ಅನುಮತಿಯಿಂದ ನಿಮಗೆ ನಮಸ್ಕರಿಸಿ ನಿಮ್ಮ ಕ್ಷಮೆಯನ್ನು ಯಾಚಿಸಿ ಇಲ್ಲಿಂದ ನಾನು ಹೋಗೋದಕ್ಕೆ ಏನು ಮಾಡೋದು ಅನಿವಾರ್ಯ ಅಂತ ಹೇಳ್ತಾ ಇದ್ದೀನಿ.
ಸುಧರ್ಮ ಅಯ್ಯಂಗಾರ್ ಇದಕ್ಕೆ ಹೆಸರು ಇಡಬೇಕಾದ್ರೆ ಎಷ್ಟು ಒಳ್ಳೆ ಚಿಂತನೆ ಮಾಡಿರಬೇಕು. ಸಾಮಾನ್ಯವಾಗಿ ಮಾಧ್ಯಮ ಅಂತ ಹೇಳಿದರೆ ವೃತ್ತಿಯಾಗಿದೆ. ಅದಕ್ಕೋಸ್ಕರವೇ ಪತ್ರಿಕೋದ್ಯಮ ಅನ್ನೋ ಶಬ್ದವೇ ಬಳಕೆಯಲ್ಲಿದೆ. ನಾನೊಬ್ಬ ಪತ್ರಿಕೋದ್ಯಮಿ ಅಂತ ಪರಿಚಯ ಮಾಡ್ಕೋತಾರೆ. ಉದ್ಯಮ ಅಂದ್ರೆ ಏನು? ಉದ್ಯಮ ಅಂತ ಹೇಳಿದ್ರೆ ಯಾರು ಬಹಳ ದೊಡ್ಡ ದೊಡ್ಡ ಕಾರ್ಖಾನೆಗಳನ್ನ ನಡೆಸುವಂಥವ್ರು. ದುಡಿಯೋದ್ರಿಂದ ಗಳಿಸ್ತಾರೆ. ಗಳಿಸಿದ್ದನ್ನ ಸುಯೋಗ್ಯ ವಿತರಣೆ ಮಾಡಬಹುದು, ಅದು ಬೇರೆ ವಿಷಯ. ಆದರೆ ಉದ್ಯಮದಲ್ಲಿ ಗಳಿಕೆ ಇಲ್ಲ. ಅದು ನಮ್ಮ ದೇಶದಲ್ಲಿ ಬಹಳ ಹಿಂದಿನ ಕಾಲದಲ್ಲೂ ಪತ್ರಿಕೆಗಳನ್ನ ನಡೆಸ್ತಾ ಇದ್ದವರು ಜೀವನೋಪಾಯಕ್ಕೋಸ್ಕರ ಪತ್ರಿಕೆ ನಡೆಸಲಿಲ್ಲ. ಏನ್ ಲೋಕಮಾನ್ಯ ತಿಲಕರು ಜೀವನೋಪಾಯಕ್ಕೋಸ್ಕರ ಪತ್ರಿಕೆ ನಡೆಸಿದ್ರೆ? ಅವರು ಜೀವನ ಧರ್ಮವಾಗಿತ್ತು. ಹಾಗೆ ನೋಡೋಕೋರೆ ಇವತ್ತಿನ ಅರ್ಥದಲ್ಲಿ ಪತ್ರಿಕೋದ್ಯಮಿ ಅನ್ನೋ ಶಬ್ದವನ್ನು ಬಳಸುವುದಾದರೆ ಮೊದಲ ಪತ್ರಿಕೋದ್ಯಮಿ ಧರ್ಮವಾಗಿ ಅದನ್ನ ಪಾಲನೆ ಮಾಡ್ಕೊಂಡು ಬಂದವರು ನಾರದರು. ಅದಕ್ಕೆ ನಾವು ನಾರದ ಜಯಂತಿ ಆಚರಿಸ್ತೀವಿ ಸಂಘದಲ್ಲಿ. ಹೀಗೆ ಪತ್ರಿಕೆಯನ್ನ ನಡೆಸೋದು ಧರ್ಮ. ಈ ಅಂತಃಪ್ರೇರಣೆಯಿಂದ ಸುಧರ್ಮ ಶುರು ಮಾಡಿದ್ರು. ಈ ಸು ಯಾಕೆ ಸೇರಿಸಿದ್ರು ಅಂತ ಹೇಳಿದ್ರೆ, ಈ ಧರ್ಮ ಅಂತ ಹೇಳಿದ ಮಾತ್ರಕ್ಕೇನೆ ಅದರ ಪೂರ್ತಿ ಅರ್ಥ ಇವತ್ತು ಬರೋದಿಲ್ಲ. ಯಾಕೆಂದ್ರೆ ಯಾವ್ಯಾವ್ದೋ ಬೇರೆ ಬೇರೆ ಅರ್ಥಗಳನ್ನೆಲ್ಲ ಧರ್ಮ ಅನ್ನೋದಕ್ಕೆ ಕೊಡ್ತಾರೆ, ಅದು ಅಧರ್ಮವೇ ಆಗಿರುತ್ತೆ. ಆದ್ರೆ ಈ ಪತ್ರಿಕೆ ನಡೆಸೋದು ಎಂದೂ ಆ ಥರದ್ದಾಗಬಾರ್ದು. ಅದಕ್ಕಾಗಿ ಸುಧರ್ಮ ಅಂತ ಅವರು ಇದಕ್ಕೆ ಹೆಸರಿಟ್ಟರು.
ಹಾಗೆ ರಾಮಣ್ಣವ್ರನ್ನ ಸುರಾಮಣ್ಣ.
ಅದಕ್ಕೆ ಇನ್ನೊಬ್ರು ಹೇಳಿದ್ರು, ಸು ರಾಮಣ್ಣ ಅಂತ ಹೇಳಿದ್ರೆ ಸುದ್ದಿಗಳನ್ನ ಹಂಚುವ ರಾಮಣ್ಣ ಅಂತಂದ್ರು. ಅದಕ್ಕೆ ನಾನು ಹೇಳಿದೆ, ಸುದ್ದಿಯನ್ನ ಹಂಚ್ತೀನಿ, ಸುದ್ದಿಯನ್ನ ಮಾಡೋದಿಲ್ಲ ಅಂತ ಹೇಳಿದೆ. ಬೇರೆ ಬೇರೆ ಕಾರಣಗಳಿಗೆ ಕೆಲವರು ಸುದ್ದಿಯಲ್ಲಿ ಇರ್ತಾರೆ. ನಮ್ಮ ಅಪ್ಪನ ಹೆಸರು ಸುಬ್ಬಣ್ಣ ಅಂತ, ಹೀಗಾಗಿ ನನ್ನ ಹೆಸರು ಸುರಾಮಣ್ಣ. ಇರಲಿ. ಇವತ್ತಿನ ಈ ಕಾರ್ಯಕ್ರಮದ ಗಾತ್ರದ ದೃಷ್ಟಿಯಿಂದ ಬಹಳ ಗಮನ ಸೆಳೆಯುವಂಥ ಕಾರ್ಯಕ್ರಮ ಅಲ್ಲ. ಕೆಲವು ಕಾರ್ಯಕ್ರಮಗಳು ಗಾತ್ರದಲ್ಲಿ ಬಹಳ ದೊಡ್ಡದಿರುತ್ತವೆ, ಪ್ರಚಾರವೂ ಸಿಗತ್ತೆ, ಪ್ರಸಾರವೂ ಆಗತ್ತೆ ಪತ್ರಿಕೆಗಳ ಮುಖಾಂತರ. ಆದರೆ ಅದರಿಂದ ಏನಾದರೂ ಸಂದೇಶ ಬರುತ್ತಾ, ಸಂಸ್ಕಾರ ಸಿಗತ್ತಾ ಅನುಮಾನ.
ಗಾತ್ರ ದೊಡ್ಡದು ಇದ್ದು ಅದರ ಪಾತ್ರ ಕಮ್ಮಿ ಇದ್ರೆ ಏನ್ ಪ್ರಯೋಜನ? ನನಗಾದರೂ ಅನ್ಸತ್ತೆ, ಇವತ್ತಿನ ಈ ಕಾರ್ಯಕ್ರಮ ಪಾತ್ರದಲ್ಲಿ ಬಹಳ ಹಿರಿದಾದ್ದು, ಗಾತ್ರದಲ್ಲಿ ದೊಡ್ಡದು. ಇದಕ್ಕೆ ಪ್ರಸಾರ ಸಿಗುತ್ತೋ ಪ್ರಚಾರ ಸಿಗುತ್ತೋ ಇಲ್ಲೋ ಅನ್ನೋದು ನಾವು ಯೋಚನೆನೇ ಮಾಡಿಲ್ಲ. ಯಾಕೆಂದ್ರೆ ನಮ್ಮ ಧರ್ಮ ನಾವು ಪಾಲನೆ ಮಾಡ್ತಾ ಇದ್ದೀವಿ. ಬಂದವ್ರಿಗೆಲ್ಲರಿಗೂ ಒಂದು ಸಂದೇಶ ಸಿಗಬೇಕು, ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತ ಎಲ್ಲರಿಗೂ ಒಂದು ಸಂಸ್ಕಾರ ಆಗಬೇಕು. ಆ ದೃಷ್ಟಿಯಿಂದ ಈ ಕಾರ್ಯಕ್ರಮದ ಪಾತ್ರ ಬಹಳ ದೊಡ್ಡದು ಅಂತ ನನಗಾದರೂ ಅನ್ನಿಸ್ತಾ ಇದೆ. 54 ವರ್ಷಗಳಿಂದ ಸತತವಾಗಿ ಪತ್ರಿಕೆಯನ್ನ ನಡೆಸೋದು ಅಂದ್ರೆ ಅದು ಉದ್ಯಮ ಅಲ್ವೇ ಅಲ್ಲ, ಅದು ತಪಸ್ಸು ಅಂತ ಹೇಳ್ತೀನಿ ನಾನು. ಉದ್ಯಮಕ್ಕೊಂದು ನಿವೃತ್ತಿ ಇದೆ, ವೃತ್ತಿಗೊಂದು ನಿವೃತ್ತಿ ಇದೆ, ತಪಸ್ಸಿಗೆ ನಿವೃತ್ತಿ ಇಲ್ಲ. ನಿರಂತರವಾಗಿ ನಡೆಯುವಂಥದ್ದು. ಸಂಸ್ಕೃತ ಮೃತ ಭಾಷೆ ಅಲ್ಲ, ಸಂಸ್ಕೃತ ಜೀವಂತ ಭಾಷೆ,
ಸಂಸ್ಕೃತ ಅಮೃತ ಭಾಷೆ,
ಸಂಸ್ಕೃತ ಕಾಲ ಸುಸಂಗತ ಭಾಷೆ, ಅಮೃತ ಭಾಷೆ ಅಂತ ಹೇಳಿದ್ರು. ಧ್ವನಿವರ್ಧಕ ಇಲ್ವಲ್ಲ, ಅದಕ್ಕೋಸ್ಕರ ನಾನು ಅವರಿಗೆ ಧ್ವನಿವರ್ಧಕ. ಸಂಸ್ಕೃತ ಕಾಲ ಸುಸಂಗತವಾದ ಅಷ್ಟೇ ಅಲ್ಲ, ಸಾರ್ವಕಾಲಿಕವಾದ ಭಾಷೆ. ಇದನ್ನು ಯಾರಾದ್ರೂ ಜಗತ್ತಿಗೆ ತೋರಿಸ್ಕೊಡ್ಬೇಕಲ್ಲ. ಆ ಒಂದು ಸಾಹಸವನ್ನ ಅಯ್ಯಂಗಾರು ಮಾಡಿದ್ರು. ಅದನ್ನ ವಾರಸಿಕೆಯನ್ನಾಗಿ ಸ್ವೀಕಾರ ಮಾಡಿ ನಂತರದವರು ಅದನ್ನ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಒಂದು ಸಾಹಸ ಇರುತ್ತಲ್ಲ, ಎರಡು ದುಸ್ಸಾಹಸ. ಸುಸ್ಸಾಹಸ ಯಾವುದು? ಯಾವ ಕಾರಣಕ್ಕೂ ಹಿಂದೇಟ ಹಾಕದೆ ಹಿಂಜರಿಯದೆ ಇದನ್ನ ಮಾಡಿಯೇ ತೀರ್ತೀನಿ ಅನ್ನತಕ್ಕಂಥ ಸಂಕಲ್ಪ ಮಾಡಿ. ಇದು ಯಾಕೆ ಅಂದ್ರೆ ಧರ್ಮಪಾಲನೆಗೋಸ್ಕರ. ಇದು ಸುಸ್ಸಾಹಸ. ಶ್ರೀಕೃಷ್ಣ ಶ್ರೀರಾಮ ಸುಸ್ಸಾಹಸಕ್ಕೆ ಅತ್ಯಂತ ಶ್ರೇಷ್ಠವಾದಂಥ ನಿದರ್ಶನ ಅಂತ ಹೇಳ್ಬೋದು. ಆ ರೀತಿ ಸುಧರ್ಮ ಪತ್ರಿಕೆ ಇಂದಿಗೂ ನಡ್ಕೊಂಡು ಹೋಗ್ತಾ ಇರತಕ್ಕಂಥದ್ದು ಅವರ ಸುಸ್ಸಾಹದ ಸತ್ಪರಿಣಾಮ ಅಂತ ನನಗೆ ಅನ್ಸತ್ತೆ. ಆ ಪತ್ರಿಕೆಯಿಂದ ಇನ್ನು ಬೇರೆ ಬೇರೆ ಉಪಕ್ರಮಗಳು ನಡಿಬೇಕು.
ಏಕೋಹಂ ಬಹುಸ್ಯಾಮ ಅಂತ ಹೇಳ್ತಾರಲ್ಲ, ಒಂದಿದ್ದದ್ರು ಒಂದಾಗಿ ಇರಬಾರ್ದು, ಎರಡಾಗಬೇಕು, ನಾಲ್ಕಾಗಬೇಕು, ಒಡೆದು ನಾಲ್ಕಾಗಬಾರ್ದು. ಬದಲಾಗಿ ಕವಲು ಒಡೆದು ನಾಲ್ಕಾಲಾಗಬೇಕು, ಕವಲುಗಳಾಗಬೇಕು. ಆ ಥರ ಒಂದು ಉಪಕ್ರಮ ಈ ದಿನದರ್ಶಿಕೆ ಅಂತ ನನಗೆ ಅನಿಸುತ್ತೆ. ಈ ದಿನದರ್ಶಿಕೆ ವಿಷಯದಲ್ಲಿ ಹೇಳೋದಾದ್ರೆ ನಮ್ಮ ಶ್ರೀನಿವಾಸ ಅಯ್ಯಂಗಾರು ಬಹಳ ದೊಡ್ಡ ಸುಸಾಹಸವನ್ನೇ ಈ ದೃಷ್ಟಿಯಿಂದ ಮಾಡಿದ್ದಾರೆ. ಅದನ್ನ ಇವರು ಅನುಸರಣೆ ಮಾಡಿದ್ದಾರೆ ಅಂತ ನಾನು ಅನ್ಕೊಳ್ತೀನಿ. ದಿನದರ್ಶಿಕೆ ಕೇವಲ ಕ್ಯಾಲೆಂಡರ್ ಅಲ್ಲ. ಕ್ಯಾಲೆಂಡರ್ ಅಂದ್ರೆ ಇವತ್ತೇನೋ ಒಂದು ಕಲ್ಪನೆ ಬರುತ್ತೆ, ಅದು ದಿನದರ್ಶಿಕೆಯಲ್ಲಿ ಬರೋದಿಲ್ಲ, ಅದಕ್ಕಿಂತ ಮಿಗಿಲಾದ ವಾಲ್ ಕ್ಯಾಲೆಂಡರ್, ಗೋಡೆ ಮೇಲೆ ಹಾಕುವಂತ ಕ್ಯಾಲೆಂಡರ್. ಅದ್ರೊಳಗೆ ಏನ್ ತೋರ್ಸತ್ತೆ? ಡೇಟ್ ತೋರ್ಸತ್ತೆ. ಉದ್ದೇಶಪೂರ್ವಕವಾಗಿ ಇಂಗ್ಲಿಷ್ ಶಬ್ದಗಳನ್ನ ಬಳಸ್ತಾ ಇದ್ದೀನಿ, ನನಗೇನು ಕನ್ನಡ ಶಬ್ದಗಳ ಬರ ಇಲ್ಲ, ನನಗಲ್ಲ, ಕನ್ನಡ ಭಾಷೆಗೆ ಇಲ್ಲ. ಇನ್ನು ಮಂತ್ ತೋರಿಸ್ಬೋದು, ವೀಕ್ ತೋರಿಸ್ಬೋದು, ಇನ್ನೊಂದು ಹಾಲಿಡೇ ಯಾವತ್ತು ಅದು ತೋರಿಸ್ಬೋದು. ಕೆಂಪು ಹಾಲಿಡೇ. ಡಿಸೆಂಬರ್ ಆದ್ಮೇಲೆ ಕಾಲಬಾಹಿರ. ನಾವೆಲ್ಲ ವಿದ್ಯಾರ್ಥಿಗಳಾಗಿದ್ದಾಗ ಆ ಹಿಂದೆ ಖಾಲಿ ಜಾಗ ಇರ್ತಾ ಇತ್ತಲ್ಲ, ಅದರ ಸದುಪಯೋಗ ಮಾಡ್ತಾ ಇದ್ವು ನಾವು. ಹರಿದು ಹಾಕ್ತಾರೆ ಅಥವಾ ಸುಟ್ಟು ಹಾಕ್ತಾರೆ. ಅಂದ್ರೆ ಒಂದು ಕ್ಯಾಲೆಂಡರ್ನ ಆಯಸ್ಸು ಒಂದು ವರ್ಷ. ಆದ್ರೆ ನಮ್ಮ ಶ್ರೀನಿವಾಸ ಅಯ್ಯಂಗಾರ್ ಪ್ರಾರಂಭ ಮಾಡಿದ್ದು, ಇವರು ಮುಂದುವರಿಸ್ತಾ ಇರೋದು, ಇದಕ್ಕೆ ಮೃತ್ಯು ಅನ್ನೋದೇ ಇಲ್ಲ, ಇದು ಕಾಲಬಾಹಿರ ಆಗೋದೇ ಇಲ್ಲ. ಯಾಕೆ? ಈ ದಿನದರ್ಶಿಕೆಯ ವಿಶೇಷತೆ, ಸಾಧಾರಣವಾಗಿ ಎಲ್ಲರೂ ಪ್ರತಿನಿತ್ಯ ಕ್ಯಾಲೆಂಡರ್ ನೋಡೇ ನೋಡ್ತಾರೆ, ನೋಡ್ಲೇಬೇಕಲ್ಲ. ನೋಡಿದಾಗ ಕೇವಲ ಒಂದು ಆ ದಿನಾಂಕದ ವಾರದ ರಜೆಯ ಮಾಹಿತಿ ಮಾತ್ರ ಸಿಕ್ಕಿದ್ರೆ ಕ್ಯಾಲೆಂಡರ್ ಅಷ್ಟೇನೆ. ಅದರಿಂದ ಒಂದು ಸಂದೇಶ ಸಿಗುತ್ತಾ, ಅದರಿಂದ ಒಂದು ಸಂಸ್ಕಾರ ಸಿಗುತ್ತಾ? ಅದು ಬಹಳ ಮಹತ್ವದ್ದು. ಶ್ರೀನಿವಾಸ ಅಯ್ಯಂಗಾರ್ ಅವರ ದಿನದರ್ಶಿಕೆಯಲ್ಲಿ ನಾನು ಕಂಡದ್ದು, ಕಾಣ್ತಾ ಬರ್ತಿರೋದು ಅನೇಕ ವರ್ಷಗಳಿಂದ, ಒಂದೊಂದು ವರ್ಷದ ದಿನದರ್ಶಿಕೆ ಒಳಗೆ ಈ ದೇಶದ ಶ್ರೇಷ್ಠತೆ ಇದೆಯಲ್ಲ, ಭಾರತದ ಒಂದು ಘನತೆ, ಭಾರತದ ಹೆಗ್ಗಳಿಕೆ, ಅದನ್ನ ನೋಡುಗರಿಗೆ ಪರಿಚಯ ಮಾಡಿಸ್ತಾರೆ. ವರ್ಷದಲ್ಲಿ ಅನೇಕ ದಿನಗಳು ನೋಡ್ತಾನೇ ಇರೋದ್ರಿಂದ ಇದೆಲ್ಲ ಪರಿಚಯ ಆಗತ್ತೆ. ಗೊತ್ತಿಲ್ಲದೆ ಇರೋರಿಗೆ, ಗೊತ್ತಿರೋರಿಗೆ ಅಕಸ್ಮಾತ್ ಮರ್ತೋಗಿದ್ರೆ ನೆನಪಾಗತ್ತೆ. ನೆನಪಾಗಿದ್ರೆ ಓಹೋ ಇವತ್ತು ಸಂಕಷ್ಟಿ ಆಚರಿಸಲೇಬೇಕು ಅಂಥ ಒಂದು ತೀವ್ರತೆ ನಮಗೆ ಬರುತ್ತೆ.
ಇದರ ಜೊತೆ ನಮ್ಮ ದೇಶ ಇದೆಯಲ್ಲ ಭಾರತ, ಇದು ಉತ್ಸವ ಪ್ರಿಯ ದೇಶ, ಇದು ಪರ್ವಪ್ರಿಯ ದೇಶ. ಪರ್ವ ಅಂದ್ರೆ ಇಲ್ಲಿ ಹಬ್ಬದ ಅರ್ಥದಲ್ಲಿ ಹೇಳ್ತಾ ಇದ್ದೀನಿ ನಾನು. ನಮ್ಮ ದೇಶದಲ್ಲಿ ನಾವು ಆಚರಿಸುವಷ್ಟು ಹಬ್ಬಗಳು ಜಗತ್ತಿನಲ್ಲಿ ಇನ್ಯಾರಾದ್ರೂ ಆಚರಿಸ್ತಾರ ನನಗೆ ಗೊತ್ತಿಲ್ಲ. ನಮ್ಮ ದೇಶದಲ್ಲಿ ಇರ್ತಕ್ಕಂಥ ಹಿಂದೂಗಳಂತೂ ಅಷ್ಟು ಹಬ್ಬಗಳನ್ನ ಆಚರಿಸಲ್ಲ ಅನ್ನೋದು ನಮಗೆ ಗೊತ್ತು. ಅದೇ ನಮ್ಮ ಹಿಂದೂಗಳಿಗೆ ಒಂದು ಲೆಕ್ಕದಲ್ಲಿ ಹೇಳೋದಾದ್ರೆ ಪ್ರತಿನಿತ್ಯವೂ ಹಬ್ಬವೇ, ಪ್ರತಿನಿತ್ಯವೂ ಒಂದಲ್ಲ ಒಂದು ದೇವತೆಗೆ ನಾವು ಸಮರ್ಪಣೆ ಮಾಡ್ತೀವಿ. ಅಂದ್ರೆ ಆ ದಿನ ಆ ದೇವತೆಯ ಸ್ಮರಣೆ ಮಾಡ್ಕೊಳ್ಬೇಕು. ಉತ್ತರ ಭಾರತದಲ್ಲಿ ಮಂಗಳವಾರ ಅಂತ ಹೇಳಿದ್ರೆ ಹನುಮಂತನ ಸ್ಮರಣೆ ಮಾಡಲೇಬೇಕು. ಮಹಾವೀರ್ ಹನುಮಾನ್ ಕಾ ಮಂದಿರ್ ಮಂಗಳವಾರ ಹೋಗೇ ಹೋಗ್ತಾರೆ. ಶುಕ್ರವಾರ ಅಂತ ಹೇಳಿದ್ರೆ ನಾವೆಲ್ಲರೂ ಲಕ್ಷ್ಮಿಯನ್ನ ನೆನಪು ಮಾಡ್ಕೊಳ್ತೀವಿ. ಶನಿ ಮಹಾತ್ಮನಿಗೂ ನಾವು ಸ್ಥಾನ ಕೊಟ್ಟಿದ್ದೀವಿ ಶನಿವಾರ. ಸೂರ್ಯನಿಗೆ ನಾವು ಆದರದಿಂದ ನಮಸ್ಕಾರ ಮಾಡ್ತೀವಿ, ಗೌರವಿಸ್ತೀವಿ ರವಿವಾರದ ದಿವಸ. ಪ್ರತಿನಿತ್ಯನೂ ನಮಗೊಂದು ಹಬ್ಬ, ಒಬ್ಬ ಅಲ್ಲ ಒಬ್ಬ ದೇವ ಅಥವಾ ದೇವತೆಯನ್ನ ನಾವು ಸ್ಮರಣೆ ಮಾಡ್ಕೊಳ್ತೀವಿ. ಇನ್ನು ಅಷ್ಟೇ ಅಲ್ಲದೆ ಬೇರೆ ಬೇರೆ ರೀತಿಯ ವ್ರತಗಳನ್ನ ಆಚರಣೆ ಮಾಡಬೇಕು ಜೀವನದಲ್ಲಿ. ಲಂಕೆಯನ್ನು ಗೆದ್ದ ಮೇಲೆ ನಾವೇ ಇಲ್ಲಿ ಆಳೋಣ, ನೀನು ಸಾಮ್ರಾಟನಾಗು, ಸಾಮ್ರಾಜ್ಞಿ ಆಗ್ತಾಳೆ ಅತ್ತಿಗೆ, ನಾವೆಲ್ಲ ನಿನ್ನ ಸೇವೆ ಮಾಡಕ್ಕಿದ್ದೀವಿ. ರಾಮ ಹೇಳ್ತಾನೆ, ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ. ತಮ್ಮ ನಮ್ಮ ಜನ್ಮಭೂಮಿಗೆ ವಾಪಸ್ ಹೋಗ್ಬೇಕು. ಭರತನಿಗೆ ಮಾತು ಕೊಟ್ಟಿದ್ದೀವಿ, ವಿಭೀಷಣನಿಗೆ ರಾಜ್ಯಾಭಿಷೇಕ ಮಾಡಿದ್ದೀವಿ, ಇಲ್ಲಿ ನಾನು ಆಳೋದು ಧರ್ಮವ, ನಾನು ಅಯೋಧ್ಯೆಗೆ ವಾಪಸ್ ಹೋಗ್ಬೇಕಾದ್ದೇ ಧರ್ಮ. ಇದನ್ನೇ ರಾಮ ಭರತ ಇಬ್ಬರು ಭೇಟಿಯಾಗಿದ್ದಾಗ ಚಿತ್ರಕೂಟದಲ್ಲಿ ರಾಮ ಭರತನಿಗೆ ಹೇಳಿದ್ದ. ಭರತ ಅದಕ್ಕಾಗಿ ಅಲ್ಲಿ ಕಾಯ್ತಾ ಇದ್ದಾನೆ. ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ. ಈ ಸಂಸ್ಕಾರ ರಾಮ ಈ ದೇಶಕ್ಕೆ ಕೊಟ್ಟ. ಹೀಗಾಗಿ ರಾಮ ಮರ್ಯಾದಾ ಪುರುಷೋತ್ತಮ, ಧರ್ಮ ಅನ್ನುವುದರ ಒಂದು ಮುಖ ಇದು. ಇನ್ನೊಂದು, ಈ ಭಾರತ ಅಂದ್ರೆ ಕೇವಲ ಭೂಭಾಗ ಮಾತ್ರವಲ್ಲ. ಭಾರತ ಅಂತ ಹೇಳಿದಾಗ ನಾವು ಆರ್ಯರು, ಹಿಂದೂ ಅನ್ನೋ ಶಬ್ದ ಯಾರೋ ಕೊಟ್ಟರು, ಆ ಒಣ ಚರ್ಚೆ ಬೇಡ. ಪ್ರಪಂಚ ನಮ್ಮನ್ನ ಹಿಂದೂ ಅಂತ ಗುರುತಿಸುತ್ತೆ. ನಾವು ಹಿಂದೂಗಳಿದ್ದೀವಲ್ಲ, ನಮ್ಮಲ್ಲಿ ಜಾತಿ ಹೆಸರಲ್ಲಿ, ವೃತ್ತಿ ಹೆಸರಲ್ಲಿ, ಪ್ರದೇಶದ ಹೆಸರಿನಲ್ಲಿ, ಅಂತಸ್ತಿನ ಹೆಸರಿನಲ್ಲಿ ಭೇದ ಭಾವ ಬರಬಾರದು. ಇದು ಒಂದು ವೈವಿಧ್ಯತೆಯ ವಿನಃ ಇದು ಒಡೆಯುವಂತಹ ಭಿನ್ನತೆ ಅದನ್ನ ತನ್ನ ನಡವಳಿಕೆ ಮುಖಾಂತರ ರಾಮ ತೋರಿಸ್ಲಿಲ್ವಾ? ನದಿಯನ್ನ ದಾಟುವಾಗ ಗುಹನನ್ನ ಮಿತ್ರ ಅಂತ ಆಲಿಂಗನ ಮಾಡ್ಕೊಂಡ. ಗುಹ ರಾಮನ ಮಿತ್ರನಾದ. ಅವನ ವೃತ್ತಿ ಯಾವುದು, ಅವನ ಜಾತಿ ಯಾವುದು, ರಾಮ ಅದೆಲ್ಲಿ ನೋಡ್ದ? ಅವನ ಧರ್ಮ ಅವನು ಪಾಲನೆ ಮಾಡಿದ್ದಾನೆ, ಅದಕ್ಕೋಸ್ಕರ ಅವನು ಇವನಿಗೆ ಮಿತ್ರನಾದ. ಜಟಾಯು ಪಕ್ಷಿ, ಜಟಾಯುವಿನಲ್ಲಿ ತಂದೆಯನ್ನ ಕಂಡ. ನಮ್ಮ ಅಪ್ಪನಿಗೆ ಸತ್ತಾಗ ಸಂಸ್ಕಾರ ಮಾಡೋಕ್ಕಾಗಲಿಲ್ಲ ನನಗೆ, ಅದಕ್ಕೋಸ್ಕರ ನನ್ನ ಮುಂದಿನ ನಡೆ ಎಲ್ಲಿರಬೇಕು, ರಾಮಾಯಣ ಎಲ್ಲಿ ಹೋಗಬೇಕು, ಇದನ್ನು ತೋರಿಸಿಕೊಟ್ಟವನು ಜಟಾಯು, ಮಾರ್ಗದರ್ಶನ ಮಾಡ್ದ. ಇವನಲ್ಲಿ ನಮ್ಮ ಅಪ್ಪನನ್ನ ಕಾಣ್ತೀನಿ ಅಂತ ಜಟಾಯುವಿಗೆ ಅಂತ್ಯ ಸಂಸ್ಕಾರವನ್ನು ಮಾಡಿದ. ಜಟಾಯುವನ ಆಲಿಂಗನ ಮಾಡಿಕೊಂಡ. ಇನ್ನು ಆ ಜಟಾಯುವಿನಲ್ಲೂ ಬದುಕಿರೋವರೆಗೂ ನಾನು ಸಾಯಬಾರದು, ಯಾಕೆ? ರಾಮನಿಗೆ ವಿಷಯ ತಿಳಿಸ್ಬೇಕು. ಎಂಥ ಧರ್ಮ ಪಾಲನೆ ಮಾಡ್ದ. ಸೊ ಇಂಥ ಜಟಾಯುವನ್ನು ಗುರುತಿಸಿ ಜಟಾಯುವನ್ನು ಚಿರಂಜೀವಿ ಮಾಡ್ದ ರಾಮ. ಶಬರಿ ಯಾವ ಜಾತಿ ಅಂತ ನೋಡಿದ್ನ? ಶಬರಿ ವನವಾಸಿ. ಆ ಬೋರೆ ಹಣ್ಣನ್ನ ತಿಂದು ಎಂಜಲನ್ನ ಸಿಹಿ ಇದೆ ಅಂತ ಪುಷ್ಟಿ ಆದ್ಮೇಲೆ ರಾಮನಿಗೆ ತಿನ್ಸಿದ್ಲು. ಶಬರಿಯಲ್ಲಿ ಎಂಥ ಒಂದು ಬಾಂಧವ್ಯವನ್ನು ರಾಮ ಕಂಡ. ಇದು ಸಾಮರಸ್ಯ. ವಾನರರಲ್ಲಿ ಆಂಜನೇಯನಲ್ಲಿ ತನ್ನನ್ನೇ ಕಂಡ. ರಾಮ ಆಂಜನೇಯ ಎರಡು ಬೇರೆ ಬೇರೆ ಆಗಲೇಬಾರದು ಅಂತೇಳಿ ಯಾರಿಗೆ ರಾಮ ಪ್ರೇರಣೆ ಕೊಟ್ಟನೋ, ಈಗ ಅನೇಕರು ರಾಮಾಂಜನೇಯ ಅಂತ ಹೆಸರಿಟ್ಕೊಳ್ತಾರಲ್ಲ, ರಾಮ ಬೇರೆ ಅಲ್ಲ, ಆಂಜನೇಯ ಬೇರೆ ಅಲ್ಲ. ಆಂಜನೇಯ ವಾನರ, ಇವನು ನರ. ಎಂಥ ಸಾಮರಸ್ಯ. ವಿಭೀಷಣ ರಾವಣನನ್ನು ಬಿಟ್ಟು ಬಂದಾಗ ಪಕ್ಷಾಂತರ ಮಾಡಿ ಬಂದಂತಹವರು ಇವರು. ಈಗ ಅನೇಕರು ಬರ್ತಾ ಇದ್ದಾರಲ್ಲ, ಆ ಥರ ರಾಮ ಭಾವಿಸ್ಲಿಲ್ಲ. ಇವನ ಬಗ್ಗೆ ಅನುಮಾನ ಪಟ್ಟರು ಉಳಿದವರು.
ಗೌರವವನ್ನು ಸಲ್ಲಿಸಿ ಎರಡು ಮಾತನ್ನ ಆಡ್ತೇನೆ. ಈಗ ಇಲ್ಲಿ 5 ನಿಮಿಷ ಅಂತ ನನಗೆ ಈ ಕಾರ್ಯಕ್ರಮ ಸೂಚಿಯಲ್ಲಿ ನಿಗದಿ ಮಾಡಿದ್ದಾರೆ. ಸಂಕ್ಷಿಪ್ತವಾದ ಮಾತುಗಳನ್ನು ಮೂಡಿಸಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಈಗ ಯೋಗ ಅನ್ನೋದು ಎಷ್ಟು ಪ್ರಾಚೀನವಾದದ್ದು ಅನ್ನೋದರ ಬಗ್ಗೆ ಹೇಳೋದಾದರೆ, ನಮ್ಮ ದೇಶಕ್ಕೆ ಭಾರತ ಅನ್ನೋ ಹೆಸರು ಬಂದದ್ದೇ ಯೋಗ ಮೂಲದಿಂದ. ಏಕೆಂದರೆ ವೇದಗಳು ಏನು ಅಸ್ತಿತ್ವಕ್ಕೆ ಬಂದವು ಕ್ರಿಸ್ತಪೂರ್ವ ಸುಮಾರು
ಬಹೋಃ ಕಾಲಾತ್ ಪ್ರಾಕ್ ಯೋಸೌ ನಾಗರಾಜಃ ಸಂಸ್ಕೃತಭಾಷಾಯಾः ರಾಮಶಬ್ದಸ್ಯ ರೂಪಾಣ್ಯಪಿ ತತ್ರ ಕಾರಣಂ ಸುಧರ್ಮಾ ಪತ್ರಿಕಾ. 50 ವರ್ಷೇಭ್ಯಃ ಪೂರ್ವಂ ಯದಾ ಇಯಂ ಪತ್ರಿಕಾ ಪ್ರಾರಭ್ಯತ ತದಾನೀಮೇವ ಮಮ ಮನಸ್ಸಿ ಉತ್ಸಾಹಃ ಸಂಜಾತಃ. ಸಾಧಾರಣವಿಷಯಾಣಾಮಪಿ ಸಂಸ್ಕೃತಭಾಷಾಯಾಂ ಪ್ರತಿಪಾದनं ಶಕ್ಯತೆ. ಯಥಾ ಸಾಮಾನ್ಯಮನುಷ್ಯಾः अपि एतान् आधुनिकान् विषयान् जानीयुः तथा प्रतिपादयितुं तथा लेखितुं वयं शक्नुमः इति दृढनिर्धारेण संस्कृतपत्रिकायां लेखानां लेखनम् अहम् आरभे। अत एव नानाग्रन्थानां लेखनमपि शक्यम् अभूत्। मम एतादृशीं शक्तिम् अहं स्वयं श्लाघितुं नेच्छामि। मम पुरस्ताद् वर्तन्ते दीपकभट्टाः, ये सकलनिगमागम सारमपि कण्ठे धृत्वा चित्रकवितामपि आरचयन्ति। एवञ्च एतादृशविशिष्टशक्तिप्राप्त्यै मूलकारणं भवति इयं पाठशाला, इयं सुधर्मा पत्रिका च। अद्य या दिनदर्शिनी अत्र प्राकाश्यत अथवा अत्र प्राकाशी, तत्र अस्माभिः किं दृश्यते? भारतदेशः कीदृशैः पर्वतैः शोभते, तेषां पर्वतानां परिचयः अत्र दीयते। अस्माकं सर्वेषामपि कवितायाः मूलम् एतादृशाः पर्वताः। कालिदासः कुमारसम्भवं कथं प्रारभते? अस्त्युत्तरस्यां दिशि देवतात्मा हिमालयो नाम नगाधिराजः पूर्वापरौ तोयनिधीवगाह्य स्थितः पृथिव्या इव दण्डः इत्येव प्रारभते हिमालयस्य वर्णनया। दण्डी अपि यदा महाकाव्यस्य लक्षणम् आचचक्षे तदा नगरार्णवशैलर्तु चन्द्रार्कोदयवर्णनैः, तत्र शैलः इति अपि एकः अंशः। सर्वेषां महाकवीनाम् एतादृशशैलवर्णनम् अपेक्षितम्। अस्माकं देशे कुलपर्वताः सन्ति। पर्वतशब्दस्य कोऽर्थः? पर्वाणि अस्य सन्ति इति कृत्वा पर्वतः, भारः अस्य अस्ति इति भारतम् इतिवत् मत्वर्थे तत्र तप्रत्ययः प्रयुज्यते। एतादृशपर्वताः अस्माकं पुराणेषु अस्माकं कथासु ओतप्रोततया प्रविष्टाः। विन्ध्यपर्वतस्य कथां को वा भारतीयः न जानाति। अगस्त्यः तस्य विन्ध्यपर्वतस्य वृद्धिं स्तम्भयितुं दक्षिणां दिशम् अहं प्रयास्यामि, यावत् पर्यन्तम् अहं न निवर्तिष्ये तावत् पर्यन्तं तव वृद्धिः मा भूत् इति आदिश्य गतः इति कृत्वा सः विन्ध्यपर्वतः तादृशे एव गात्रे स्थितः इति वयं शृणुमः। कर्णाटकदेशे एव सह्याद्रिः वर्तते।